ಶಾರದಾ, ಶಾರದಾ.
ಓರಿ ಬನ್ನಿ, ಬಂಡೆ ತಿಕ್ಕತನ ಹಿತ್ಲಾಗ. ಏನ್ರಿ ಮಳಿ ಒಂದ ದೋದು ಬೆಳಕತತಿ, ಒಂದು ಬೆಳಗಿಂದ ಮಳಿ ನಿಂತಿಲ್ಲ. ಏನು ಹೇಳ್ರಿ, ಬಾಂಡೆ ತಿಕ್ಕತೇನಿ ಹಿತ್ಲಾಗ, ನಾ ಎದಕ್ಕೆ ಕರೆಯಕತ್ತರಿ?
ಅದು ಒಂದಿಷ್ಟು ಕೆಲಸ ಐತಿ, ಅದೇನು ಗೊತ್ತೈತನ, ನಿನ್ನ ಮುಂದೆ ಒಂದು ಕೆಲಸ ಹೇಳೋದೈತಿ, ಅದಕ್ಕೆ ಬನ್ನಿ.
ಏನ್ರಿ ಅದು? ಏನು ಕೆಲಸ? ಮತ್ತೇನು ಹುಂಟಿ ಹೊಡಿದ್ರಿ?
ಬರೀ ಇದ್ರಾಗ ಇರ್ತೇನ ನಾ, ಏನು ಮಾಡ್ತೇನೆ ಏನು ಬಿಡ್ತೀನಿ ಅನ್ನೋದು.
ಮತ್ತೇನು ಹೇಳ್ರಿ?
ನೋಡು, ಆಕಿ ಶಾಂತ ಮನೆ ಬಿಟ್ಟು ಹೋಗಿದಾಳಂತ, ಆಕಿನೂ ಆ ಮನ್ಯಾಗಿಲ್ಲಂತ. ಈಗ ಇರೋದು ನಮ್ಮ ಅವ್ವ ಒಬ್ಬಾಕಿ ಮನ್ಯಾಗ. ನೋಡು, ಈ ಮನೆ ಅಂತೂ ನಮ್ದು, ಹೆಂಗೋ ನಾವು ಕಟ್ಟಿದ್ದು ಮಾಡಿದ್ದು ನಮ್ಮ ಹೆಸರ್ಲೇನ ಮಾಡ್ಕೊಂಡು ಇದು ನಮ್ದು ಆತು, ಮುಗಿಸೋತ. ಈಗ ಅದೊಂದು ಮನೆ ನನ್ನ ಹೆಸರಿಗೆ ಮಾಡ್ಕೊಂಡ್ಬಿಟ್ರೆ ನಿನ್ನ ಹೊಟ್ಟೆಯಾಗ ಎರಡು ಕೂಸದಾವು ನೋಡು. ನಾಳೆ ನಮ್ಮ ಮಕ್ಕಳಿಗೆ ಆ ಮನೆ ಆಕತ್ಲ. ಏನೇ ಇದ್ದಕ್ಕಿ ಕಲಾವತಿನೂ ಸತ್ತೋದ್ಲ, ನಮ್ಮಪ್ಪ ಸತ್ತೋದ, ಹೇಳೋರು ಯಾರ ಕೇಳೋರು ಯಾರ? ಅದಕ್ಕೆ ನಾ ಏನು ಮಾಡ್ಬೇಕು ಅನ್ನಕತ್ತೀನಿ, ಆ ಮನೇನು ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ಬಿಡು ನನ್ನ ಅಂತ.
ಅದು ಹೆಂಗೆ ಆಕತ್ರಿ ಆ ಮನೆ ನಮ್ಮ ಹೆಸ್ರಿಗೆ ಹೆಂಗೆ ಆಕತಿ?
ಅಲ್ಲಲ್ಲಿ ಹೆಂಗಾಕತ್ತಂದ್ರೆ ನಮ್ಮ ಹೆಸ್ರಿಗೆ ಮಾಡ್ಕೊಳ್ಳೋದ, ಐಡಿಯಾ ಮಾಡೋದು. ನೋಡು, ನಾ ಏನು ಹೇಳಾಕತ್ತೀನಿ ತಿಳ್ಕೊ, ನಿನ್ನ ತಲೆಯಾಗ ಇದನ್ನ ಹಾಕು.
ಏನು ಹೇಳಕತ್ತರಿ ಹೇಳ್ರಿ ಮೊದಲು ಚಂದ ನಮ್ಗೆ ಏನು ಹೇಳೋದು ಹೇಳ್ರಿ ನನ್ನ ಮುಂದೆ. ಏನು ಹೇಳ್ರಿ ನೋಡೋಣ, ನಿಮ್ದಾರ ಒಂದು ಆಗಲಿ. ಇಡೀ ದಿನ ಒಂದು ರಗಳಿ ಮಾಡಿ ಬಂದ್ರಿ, ಈಗ ಬಂದ್ರಿ ಅಂತ ಖುಷಿಯಿಂದ ಇರೋದಾಗ ಈಗ ಒಂದು ರಗಳಿ ಮಾಡತ್ರಿ, ಏನಂತ ಹೇಳ್ರಿ.
ಅದೇನಂತಂದ್ರೆ ಈಗ ನಮ್ಮ ಅವ್ವ ಒಬ್ಬಾಕೆ ಅದಾಳಲ್ಲಿ, ನಮ್ಮ ಶಾಂತ ಆಕಿ ಆಕಿ ಮಗ ಇಬ್ರ, ಆಕಿ ಗಂಡಂತೂ ಹುಚ್ಚತ್ತಿ ಬಿಟ್ಟು ಹೋದಂತ, ಅವ್ನ ಪತ್ತೆನೇ ಇಲ್ಲ, ಎಲ್ಲಿ ಹೋದ ಅಂತ ಗೊತ್ತೇ ಇಲ್ಲ, ಸಿಗಲೇ ಇಲ್ಲ ಅಂತವ್. ಹಾಗಾಗಿ ಈಗ ಆಕಿ ಒಬ್ಬಾಕೆ ಉಳ್ದಾಳ. ಈಗ ಶಾಂತನ ಜೀವನಕ್ಕೆ ಯಾರ? ಆಕಿ ಮಗ ಒಬ್ಬ. ಈಗ ಏನು ಮಾಡೋಣ ಅಂತಂದ್ರೆ ನಮ್ಮ ಪುಟ್ಟಕ್ಕದಾಳಲ್ಲ ಪುಟ್ಟಲಕ್ಷ್ಮಿ, ಆಕಿನ ನಮ್ಮ ಶಾಂತನ ಮಗ್ಗ ಹಂಗೆ ಈಗ ಮಾತುಕತೆ ಮಾಡಿಬಿಡೋಣ. ಮಾತುಕತೆ ಮಾಡಿ ನಾವು ನಿಮ್ಮ ಶಾಂತನ ಮಗ್ಗ ಕೊಡ್ತೀವಿ ಅಂತ ಹೇಳಿ ಮಾತುಕತೆ ಮಾಡ್ಕೊಂಡ್ಬಿಟ್ರೆ ಆ ಹುಡುಗ ಹುಡುಗಿ ಅವರು ಒಂದು ತಾಳಿ ಅನ್ನೋದು ಕಟ್ಟಿಸ್ಬಿಡೋಣ. ಆಮೇಲೆ ಅವರು ವಯಸ್ಸಿಗೆ ಬಂದಮೇಲೆ 18 ವರ್ಷ ಆಕತ್ತಲ್ಲ, ಅವಾಗ ವಯಸ್ಸಿಗೆ ಬಂದಮೇಲೆ ಅವ್ರ ಗಂಡ ಮನ್ಯಾಗ ಹೋಗಿ ಜೀವನ ಮಾಡಲಿ. ಏನಂತಿ?
ರೀ ಏನು ಹೇಳಕತ್ತೀರಿ ನೀವು? ನಿಮ್ಮ ದುರಾಸೆಗೆ ನನ್ನ ಮಗಳನ್ನ ಕೊಡಕ ನನಗಿಷ್ಟ ಇಲ್ಲ ನೋಡ್ರಿ. ನನ್ನ ಮಗಳು ಸಣ್ಣದೈತಿ, ಇನ್ನ ಎಳೆ ಕಳಲದು, ಅದನ್ನು ಹೋಗಿ ಆ ಮುದುಡ್ಯಾಕ ಕೊಡ್ತೀರೇನ? ಅವು ನಾಯಿಗಳದಾವ, ರಾಕ್ಷಸರದಾವ. ಅವು ನನ್ನ ನರಳಿ ನರಳಿ ಇಟ್ಕೊಂಡಿದ್ದನ ಎಷ್ಟು ಬೇಕಷ್ಟು ನರಳಿಯನ್ನ ಅಂತಾತ್ರ ಮನೆಗೆ ನನ್ನ ಮಗಳನ್ನ ಕೊಡ್ದ, ನನ್ನ ಮಗಳು ಅವತರದ ಮಾಡ್ದನ ಆಗೋ ಮಾತಲ್ಲ. ಕನಸು ಮನಸ್ಸಿನಾಗ ಅನ್ಕೋಬೇಡ್ರಿ, ನಾವು ಆ ನಾಯಿಗಳ ಮನೆಗೆ ನನ್ನ ಮಗಳನ್ನ ಕೊಡದ್ರ.
ಅಲ್ಲ, ನಮ್ಮ ಮನೆಯವ್ರನ್ನ ನನ್ನ ಮುಂದೆ ಬೈಯಾಕತಿ. ಈಗ ಆಕಿನ ಕಾಡೋರು ಯಾರದಾರ? ಶಾಂತ, ನೀನು, ನಾನು ಅಲ್ಲಿರೋರು. ನಮ್ಮ ಇನ್ನೆಷ್ಟು ದಿನ ಈಗ ಬಾಳ್ದಕ್ಕೆ ಇನ್ನೊಂದು 2 ದಿನ ಬಾಳ್ತಾಳೆ ಅಷ್ಟೇ, ಮುಗೀತು. ಇನ್ನೊಂದು 2 ವರ್ಷ ಇದ್ದಾಳೆ ಅಷ್ಟೇ. ಆಮೇಲೆ ಆಕಿ ಪಾಡಿಗೆ ಸತ್ತು ಕಾಳ. ಇರೋದು ಯಾರು? ನಾನು, ನೀನು, ನನ್ನ ಮಗಳು, ನನ್ನ ಮಗಳು ಗಂಡ, ಶಾಂತ ಒಬ್ಬಾಕಿರ್ತಾಳೆ. ಇದು ಬಿಟ್ಟರೆ ಬೇರೆ ಯಾರು ಇರ್ತಾರ ಬಾಕಿನ ಕಾಡಕ? ನೀ ಕಾಡ್ತೀನಕಿನ ಇಲ್ಲಲ್ಲ. ಅದನ್ನ ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಡು ಇದನ್ನ ಮಾಡು.
ಅರ್ಥ ಅಲ್ಲ, ನೀವೇನು ಮಾಡ್ಕೊಂಡ್ರು ನಾನು ನನ್ನ ಮಗಳನ್ನ ಅವಂಗ ಕೊಡೋದಿಲ್ಲ, ಅವನ ಜೊತೆ ಮದುವೆನೂ ಮಾಡೋದಿಲ್ಲ. ನೀವು ಬೇಕಾದ ಮಾಡಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ನಿಂತ್ರು ಇದು ಸಾಧ್ಯವಾಗದ ಮಾತು. ಇದನ್ನು ನೀವು ನನ್ನ ಮುಂದೆ ಇವತ್ತೇ ಹೇಳಿದ್ರಿ, ಇನ್ನೊಮ್ಮೆ ಇದನ್ನು ಹೇಳಿರಂದ್ರೆ ನಾ ಸುಮ್ಮನೆ ಇರೋ ಮಗಳಲ್ಲ. ಬ್ಯಾರೆದವ್ರದ್ದು ಈ ಮಾತು ಹೇಳಿದ್ರೆ ನಿಂದ್ರಿಸಿ ಕೊಟ್ರೆ ಹಂಗೆ ಓಡಾಡಿ ಹೋಗಿರ್ಬೇಕು ಅವ್ರು, ಆ ರೀತಿ ಮಾಡ್ತೇನೆ. ಆದರೆ ಇದನ್ನು ನೀವು ಹೇಳಿದ್ರಂತ ಸುಮ್ಮನೆ ಇದ್ದೀನಿ. ಇಷ್ಟು ದಿನ ಮನೆ ಬಿಟ್ಟು ಹೋಗಿ ರಗಳಿ ಮಾಡಿರೋದು ಸಾಕಾಗೈತಿ. ಕಷ್ಟಪಟ್ಟು ಆ ಮನೆ ಈ ಮನೆ ಕೂಲಿ ಮಾಡಿ, ಆ ಮನೆ ಮುಸ್ರಿ ತಿಕ್ಕಿ, ಈ ಮನೆ ಮುಸ್ರಿ ತಿಕ್ಕಿ, ಏನೋ ಇಲ್ಲೊಬ್ರು ಅಜ್ಜ ಅಜ್ಜಿ ನನಗೆ ಎಂಥ ಚಲೋ ದೇವ್ರಂಗೆ ತಂದೆ ತಾಯಿ ಗತೆ ಸಿಕ್ಕಿದ್ರು. ಅದೆಲ್ಲ ನನಗೆ ಒಂದು ಒಳ್ಳೇದಾಯಿತು, ಅವರಿಂದ ನನಗೆ ಇಷ್ಟೆಲ್ಲ ಒಳ್ಳೇದಾಗೈತಿ. ಅದನ್ನು ಬಿಟ್ಟು ಅದೆಲ್ಲ ಯೋಚನೆ ಬಿಟ್ಟು ಮಂದಿ ಮನೆ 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 ಕಟ್ಟಿಗೆ ತೊಗೊಂಬಂದು ಹಾಕಿದ್ದೇನೆ ನಾನು. ಅದನ್ನೆಲ್ಲ ಮಾಡಿ ಕಷ್ಟಪಟ್ಟು ಜೀವನ ಮಾಡುವಾಗ ರಾಕ್ಷಸಿಗತೆ ನಿಮ್ಮ ಅವ್ವನ ಬಂದಿಲ್ಲೇ ಕುಂತ್ಲ, ನೀನು ನಿಮ್ಮ ಅವ್ವನ ಮಾತು ಕೇಳಿ ಕೊನೆ ಆಗತ್ತೇನ? ಇದು ಸಾಧ್ಯವಾಗದ ಮಾತು. ಆಕಿ ನನ್ನ ಮಗಳ.
ಏಯ್ ಏನು ನನ್ನ ಮಗಳು ನನ್ನ ಮಗಳು ಅನ್ನಕತ್ತಿ ಮಾತಿತ್ತಿದ್ರ ಆಕೆ ನನಗೂ ಮಗಳ, ನಿನಗಷ್ಟೇ ಹೆಂಗೆ ಮಗಳಕ್ಕಳ? ಏನು ನೀವು ಒಬ್ಬಕ್ಕೆ ಆಡ್ತೀಯ? ನನಗೂ ಮಗಳದಾಳಕಿ. ನನ್ನ ಮಗಳಿಗೆ ನಾ ಏನು ಮಾಡಬೇಕು, ತಂದೆ ಅದವ ಅವಳಿಗೆ ಹೆಂಗೆ ಇಟ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ. ನೀ ಏನು ಭಾಳ ಹಾರಾಡಬೇಡ. ಇಷ್ಟು ದಿನ ನಿನ್ನ ಸಲ್ಗಿ ಕೊಟ್ಟದ್ದೇ ಹೆಚ್ಚಾತು. ನನ್ನ ಮಗಳು ಮದುವೆ ಮಾಡಿಕೊಟ್ರಲ್ಲ ರಾಣಿ ಹೆಂಗಿರ್ತಾಳೆ, ಇನ್ನೊಬ್ಬರ ಮನೆಗೆ ಕೊಟ್ಟು ಕಸಿರ ನನ್ನ ಮಗಳು ಹೆಂಗಿರ್ತಾಳೆ ಏನು ಅನ್ನೋದು ಯಾರಿಗೆ ಗೊತ್ತು? ನೋಡು, ನನ್ನ ಮಗಳನ್ನ ನಾನು ಅಲ್ಲೇ ಕೊಡ್ತೇನೆ, ನನಗೆ ಅದು ಆಸ್ತಿ ಸಿಗ್ತತಿ. ಆ ಆಸ್ತಿಗೋಸ್ಕರ ನನ್ನ ಮಗಳನ್ನ ನಾನು ಅರ್ಧ ಮನೆಗೆ ಕೊಡ್ತೇನೆ. 2 ಎಕರೆ ಹೊಲ ನನಗೆ ಬರ್ತೈತಿ. ಆ ಕಲಾವತಿದು 2 ಎಕರೆ ನನಗೆ, ಶಾಂತಂದು 2 ಎಕರೆ ನನಗೆ, 4 ಎಕರೆ ಹೊಲ ಆತು. ಈಗ ಹುಟ್ಟೋ ಮಗುಗೆ 2 ಎಕರೆ ಹಚ್ಚನ, ಉಳ್ದದನ್ನ 2 ಎಕರೆ ನಮ್ಮ ಪುಟ್ಟ ಲಕ್ಷ್ಮಿ ಬಿಡೋಣ. ಆಯಿತು, ಇನ್ನು ಮುಗಿದು ಹೋತು. ಇದನ್ನು ಹೆಚ್ಚು ಮಾತಾಡಿದಿ ಇಲ್ಲೇ ಈ ಕುತ್ತಿಗೆ ಹಿಂಗೇನು ತಿರುಗಿದನಲ್ಲ, ಇಲ್ಲೇ ಹಿಚಕಿ ಜೈಲಿಗೆ ಹೋಗೋಕ್ಕೂ ಹೆಸದಿಲ್ಲ ನಾನು. ನೆನಪಿಟ್ಕೊಂಡ್ಬಿಡು, ನಾ ಹೆಂಗದನಂತ ನಿಂಗೆ ಗೊತ್ತೈತಲ್ಲ. ನಾ ಹೇಳ್ದಂಗೆ ಕೇಳೋದಾರ ಇತ್ತ, ಇಲ್ಲಾಂದ್ರೆ ಕಾಲ ಕೈಯ ಕಟ್ಟೆಲ್ಲಿ ನೋಡಿದ್ ಹಿತ್ಲಾಗ ಹೋಗೋದು ಹೋಗ್ಬಿಟ್ಟು ತನ್ನ ಮತ್ತೆ ನೆನಪಿಟ್ಕೊಂಡ್ಬಿಡು. ಈಗ ಚಲೋ ತಂಗಿ ಹೇಳಕತ್ತಾನು, ನಾಯಿಗತೆ ಬಂದು ನಿಂತು ನಕ್ಕೊಂತ ಮದುವೆ ಮಾಡಿದಿ ಚಲೋ, ಇಲ್ಲಂದಿ ನಿನ್ನ ಕ್ವಾನ್ಯಾಗ ಕೂಡಾಕೆ ಹೋಕ್ಕೇನಿ.
ಕುತ್ತಿಗೆ ಬಿಡ್ರಿ, ಕುತ್ತಿಗೆ ಬಿಡಿ. ನೋಡ್ರಿ, ನೀವಲ್ಲ ನನ್ನ ಕೊಂದ್ರು ಅಷ್ಟ, ನನ್ನ ಕಡ್ದು ತುಂಡು ತುಂಡು ಮಾಡಿರೋಷ್ಟ ನನ್ನ ಮಗಳನ್ನ ನಾನು ಆ ನಾಯಿಗೆ ಕೊಡೋದಿಲ್ಲ. ಬಿಡ್ರಿ, ಕುತ್ತಿಗೆ ಬಿಡ್ರಿ ಅದನ್ನ. ಬಸರ ಹೆಂಗಸನ ಈ ರೀತಿ ಕುತ್ತಿಗೆ ಹಿಚಕ್ತಿರಲ್ಲ, ಇಷ್ಟು ದಿನ ದೌರ್ಜನ್ಯ ಮಾಡಿ ಸಾಕಾಗಿಲ್ಲಲ್ಲ, ಮತ್ತೆ ಚಾಲೂ ಮಾಡ್ರನ್ನ, ಕುತ್ತಿಗೆ ಬಿಡ್ರಿ.
ಹೊಟ್ಯಾಗ ಏನ 2 ಕೂಸದಾವ ನೆನಪೈತಿಲ್ಲ? ಈಗ ಒದ್ದ ಒದ್ನಂದ್ರೆ ಎರಡೂ ಹೊರಗೆ ಬರ್ಬೇಕು, ಹಂಗೆ ಓದಿತಾನೆ ಮತ್ತೆ. ಏನು ತಿಳ್ಕೊಂಬಿಟ್ಟಿದ್ದೀನಿ ನಾನು? ಹಾಂ, ಏನು ತಿಳ್ಕೊಂಬಿಟ್ಟಿ ಅಂತ? ಮದುವೆ ಆಗ್ಬೇಕಂದ್ರೆ ಆಗ್ಬೇಕ, ಇಲ್ಲ ಅಂದ್ರೆ ಹೊಡ್ತಾ ಹೊಡೆದಲ್ಲ ನೋಡು.
ಸಾಧ್ಯನೇ ಇಲ್ಲ. ನನ್ನ ಮಗಳು ನೀವು ನನ್ನ ಕೊಂದ್ರೂ ಕೊಡೋದಿಲ್ಲ.
ನನ್ನ ಮಗಳನ್ನ ನನ್ನ ಇಷ್ಟ ಬಂದಂಗೆ ನಾವು ಮದುವೆ ಮಾಡಬಾರ್ದಂತೇನ? ನಿನಗೆ ಎಷ್ಟರಲ್ಲೇ ಧೈರ್ಯ ನಿನಗೆ?
ಓ ಅಮ್ಮ, ಕುತ್ತಿಗೆ
ಇಷ್ಟಕ್ಕೆ ಸುಮ್ಮನೆ ಬಿಡ್ತಾನಂತ ಅನ್ಕೋಬೇಡ. ನೋಡೀಗ, ಈಗ ಒಪ್ಕೊಲಿಲ್ಲ ಅಂದ್ರೆ ಏನು ಮಾಡ್ತೀನಿ ನಿನ್ನ ಪರಿಸ್ಥಿತಿ ಅಂತ ಹಾಕಿ ಹೊಡ್ತಿ ತುಳಿದ್ನಿ ಅಂದ್ರೆ ನೋಡಿಗೋ.
ಬಿಡ್ರಿ ಕೈ, ಕೊಲ್ತಿರಲ್ಲ, ಮೂರು ಮಂದಿನ ಕೂಡ ಒಮ್ಮೆ ಕೊಂದ್ಬಿಡ್ರಿ. ಆಕಿನ ಮಾತ್ರ ಇಟ್ಕೋಬೇಡಿ, ಆಕಿನ ತೊಗೊಂಬರ್ರಿ ಇಲ್ಲಿ. ಇಬ್ಬರನ್ನು ಮೂರು ಮಂದಿ ನನ್ನ ಹೊಟ್ಟೆಗಿರೋ ಕೂಸು ನನ್ನ ಎಲ್ಲ ಕೂಡ ಕೊಂದ್ಬಿಡ್ರಿ, ನಾವು ಸತ್ತ ಹೋಗ್ಬಿಡ್ತೀವಿ. ಆತ ನಿಮ್ಮನ್ನು ಕೇಳೋರು ಯಾರಿರಲ್ಲ, ಹೇಳೋರು ಯಾರು ಇರೋದಿಲ್ಲ, ನಮ್ಮ ಮನೆಯವರು ಇಲ್ಲ, ಕೊಂದು ಬಿಡುವರಿ.
ಸತ್ರ ನೀ ಸಾಯ್ಲಿ, ನೀ ಸಾಯಿ, ಅವಳನ್ನ ಯಾಕೆ ಕೊಲ್ಲೋದು? ಅವಳು ನೋಡಕ್ಕೆ ಕರಗಿದ್ರು ಒಳ್ಳೆ ಮನ್ತನ ಬಂದೈತಿ. ನಮ್ಮ ತಂಗಿ ಮಗನ ಒಪ್ಸಿ ಅವಳ ಜೊತೆ ಮದುವೆ ಮಾಡಿಬಿಟ್ರೆ ಮುಗ್ದೋತ್ ಕತಿ. ಇಲ್ಲ ಅಂದ್ರೆ ನಿನ್ನ ಹೊಟ್ಟೆಗಿರೋ ಎರಡು ಕೂಸನ ದಸ್ಮ ಅಕ್ಕವ, ನೆನಪಿರ್ಲಿ.
ಹುಟ್ಟಿರೋ ಕೂಸಿನ ಮೇಲೆ, ಇದ್ದಿರೋ ಹುಟ್ಟಿ ಬೆಳೆದಿರೋ ಕೂಸಿನ ಮೇಲೆ ಅಕ್ರೆ ಹುಟ್ಟಿ ಹರಿಯತ್ತ ಆಸ್ತಿ ಸಂಬಂಧ. ಹೊಟ್ಟೆಗಿರೋ ಕೂಸಿನ ಮೇಲೆ ಅಕ್ರೆ ಉಕ್ಕಿ ಹರಿಯತ್ತಿಲ್ಲ. ಇವು ನಿನ್ನ ಮಕ್ಕಳನ್ನ? ಇವು ಅಲ್ಲ ನಿನ್ನ ಮಕ್ಕಳು.
ಭಾಳ ಮಾತಾಡ್ತಿಲ್ಲ ಶಾರಿ, ಚುಚ್ಚು ಕೊಂದು ಬಿಡ್ತೀನಿ.
ಕೊಲ್ಬಾ ಕೊಲ್ಬಾ ನೋಡೋಣ.
ಏನಾ
ಅಯ್ಯೋ ಅಮ್ಮ,
ಅಮ್ಮ ಅಲ್ಲ, ನಿನ್ನ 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 ನನ್ನ ಸೊನಕ್ಲನ ಮರ್ಗಿತೀನಿ. ಇಷ್ಟ ದೊಗ್ಸಿದ್ದೀನಿ, ಏನಾದರೂ ಹೋಗಿ ಹೊಟ್ಟೆಗೆ ಹೊರಸು ಬಡ್ದಿದ್ರೆ ನಿನ್ನ ಕಲಾಸ್ ಕಲಾಸ್ ಹಾಕಿದ್ದಿ. ನನ್ನ ಮಗಳನ್ನ ಇಷ್ಟ ಬಂದಂಗೆ ನೀನು ನಡ್ಕೊಳ್ಳಲ್ಲ. ನೀನೇನೇ ಹೇಳೋದು, ನಿನ್ನೇನೇ ಕೇಳೋದು, ನಕ್ಕೊಂತ ಮರ್ಯಾದೆಯಿಂದ ಕೇಳಕ್ಕೆ ಬಂದ್ರೆ ಬ್ಯಾಡ ಅಂತೇನ? ಆಸ್ತಿ ಸಿಗ್ತತ್ಲೇ ಆಸ್ತಿ, 4 ಎಕರೆ ಹೊಲ, ಒಂದು ಮನಿ, ಹಾಂ ಈ ಮನಿ ಎಲ್ಲ ನಮ್ಮದಾಗಿ ದೊಡ್ಡ ಶ್ರೀಮಂತ ಆಗ್ತೀವಿ. ಅದು ನಿನಗೆ ಬೇಡ, ಅಕ್ಕಿನ ಅವ್ನು ಕೊಡಲ್ಲ ಅಂತೇನ? ಏನು ಈಗ ಹೋಗಿ ಬಾಳೆ ಮಾಡೋಣ ಅಂತನ? ಆಕಿ ದೊಡ್ಡಕ್ಕೆ ಆದ್ಮೇಲೆ ಅವ್ನು ಇನ್ನೂ ಸಣ್ಣ ಹುಡುಗದಾನ, ಅವೇನು ದೊಡ್ಡವದಾನ ಏನು ಮುದುಕ ಗಂಟಾಕತ್ತಾನ? ಆಕಿಗೆ ಅವಾಗ ಏನಿಲ್ಲ ಅಂದ್ರೂ 1 ವರ್ಷ 2 ವರ್ಷ ಬರ್ಕೈತಿ ಅಷ್ಟೇ. ಅಂತ ಹುಡುಗಗ ಈಕೇನು ದೊಡ್ಡ ತ್ರಿಪುರ ಸುಂದರಿ ಈಕಿ ಮಗಳು ಬೇಡ ಅಂತ ಬೇಡ, ನಾಳೆಕಿನ ಯಾವ ಮದುವೆ ಆಗೋದಿಲ್ಲ, ನಾನು ಹೋಗಿ ಅವಂಗ ಕೊಡ್ತೇನೆ.
ರೀ ನಿಂದ್ರಿ ರೀ, ನನ್ನ ಮಾತೊಂದು ಸ್ವಲ್ಪ ಕೇಳ್ರಿ. ಆಕೆ ನಿಮ್ಮ ಮಗಳದಾಳ್ರಿ, ನಿಮ್ಮ ಅವ್ವನ ಮಾತು ಕೇಳ್ಕೊಂಡು ಹುಡುಗಿ ಜೀವನ ಹಾಳು ಮಾಡಬೇಡ್ರಿ. ಇನ್ನೂ ಸಣ್ಣ ವಯಸ್ಸು, ಆ ಹುಡುಗಿ ಸಾಲಿ ಕಲಿಬೇಕ್ರಿ. ಆ ಹುಡುಗಿನ ಮದುವೆ ಆಗಿ ಆ ಹುಡುಗಂಗೂ ಒಪ್ಪಿಗೆ ಐತೆ ಇಲ್ಲ ಕೇಳ್ದ. ಆಸ್ತಿ ಸಂಬಂಧ ಬಲವಂತವಾಗಿ ಮದುವೆ ಮಾಡಿ ನನ್ನ ಮಗಳ ಜೀವನ ಹಾಳು ಮಾಡಬೇಡ್ರಿ. ನನ್ನ ಮಗಳದಟ್ಟ ಜೀವನ ಹಾಳಾಗೋದಿಲ್ಲ. ನಾಳೆ ಮತ್ತು ಆ ಹುಡುಗಂದು ಇಕ್ಕಿದು ಎಲ್ಲ ಜೀವನ ಹಾಳಾಕೈತ್ರಿ. ನಾ ಹೇಳೋದು ಕೇಳ್ರಿ ರೀ, ತಪ್ಪು ಮಾಡಬೇಡ್ರಿ. ಅಯ್ಯೋ ದೇವ್ರಿ, ನನ್ನ ಕಷ್ಟನ ಯಾರಿಗೆ ಹೇಳಿ, ಯಾರಿಗೆ ಹೇಳಪ್ಪ ದೇವ್ರಿ ನನ್ನ ಕಷ್ಟನ? ನನಗೆ ಇವನ ಹಾಸ್ಕೋತಾನ ನನ್ನ ಗಂಡ, ಇಲ್ಲ ನಾನು ಒದ್ದೊಂದು ಮೂಲೆಗೆ ಹಾಕಿ ಹೋಗಿ ನನ್ನ ಮಗಳ ಮದುವೆ ಮಾಡ್ತಾನ. ಅಯ್ಯೋ ನನ್ನ ಕಂದ ಪುಟ್ಟಲಕ್ಷ್ಮಿ ಎಲ್ಲ ಹೋಗಿದ್ದಾಳೋ, ಹೊರಗಾಡಕ್ಕೆ ಹೋಗ್ಯಾಳ ಅಂತ ಅನಿಸುತ್ತೆ. ಇಷ್ಟು ಸಣ್ಣ ಹುಡುಗಿಗೆ ಮದುವೆನ ಯಾರಿಗಪ್ಪ ಹೇಳಿ ನನ್ನ ಕಷ್ಟನ? ನನ್ನ ಗಂಡನ ಎದುರಿಸುವಂಥ ಶಕ್ತಿ ಯಾರಿಗೂ ಇಲ್ಲ. ಅವ್ನು ಹೇಳಿದ್ದೇ ನಡಿಬೇಕು, ಅವ್ನು ಮಾಡಿದ್ದೇ ನಡಿಬೇಕು. ಇಷ್ಟು ದಿನ ಹಾಳಾಗಿ ಹೋಗಿದ್ದ, ಹೋಗಿದ್ರೆ ಪರವಾಗಿಲ್ಲ ಅಂತಿದ್ದೆ. ಈಗ ನೋಡಿದ್ರೆ ಇಲ್ಲೇ ಬಂದು ಕುಂತಲ್ಲ. ಅಯ್ಯೋ ನಡಕ ದೂರದ ಗುಸಾನ ನಡಬಾಗಿ ನುಸ್ತಂಗಾಗತ್ತಲ್ಲವ. ಇಲ್ಲಿ ಕುಂಡ್ರತೀನಿ ಕಂಬ ಕಟ್ಟ ಹಿತ್ಲಾಗ ಬಾಂಡೆ ತಿಕ್ಕತೀನಿ. ಕರೆದು ಹೊಡೆದನಲ್ಲವ, ಕುತ್ಕಿನೂ ಜೋರು ಹಿಚಿಕ್ದ, ಕುತ್ಕಿನೂ ಜೋರು ಹಿಚಿಕ್ದ. ಏನು ಮಾಡ್ಲೀಗ? ನನ್ನ ಮಗಳೆಲ್ಲೋಗೈತಿ? ಯವ್ವ ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ.
ಅವ ಯಾಕವ ಅಳಕತ್ತಿ ನೀನು? ಏನಾತು?
ಯವ್ವ ನನ್ನ ಮಗಳ ಎಷ್ಟು ಚಂದ ಕಾಣತೀಯ. ಯಾರು ಹಾಕಿರವ ರಬ್ಬರ್ ಬಂಡು?
ನೀನು ಆ ರೊಟ್ಟಿ ಮಾಡತ್ತಿದ್ದಲ್ಲ, ಅದಕ್ಕ ರಾಕ್ಷಸಿ ಅಮ್ಮ ಬೇರೆ ಇತ್ತ, ಅದಕ್ಕ ನೀ ಹೋಗ್ತಿಯಲ್ಲ ಕೆಲ್ಸಕ್ಕೆ ಅಮ್ಮನ ಮನೆಗೆ. ಆ ಅಮ್ಮ ಮನೆಗೆ ಹೋಗಿದ್ನ, ಅಮ್ಮ ಎಣ್ಣೆ ಹಚ್ಚಿ ತಲೆಗೆ ರಬ್ಬರ್ ಬ್ಯಾಂಡ್ ಹಾಕ್ತು. ಚಂದಾಗೈತವ?
ಚಂದಾಗೈತೆ ನನ್ನ ಮಗಳ, ಎಷ್ಟು ಚಂದ ಕಾಣತ್ತೀಯವ ಹಂಗೆ ಹಾಕೊಂಡು. ನನ್ನ ಬಂಗಾರ ಬಂಗಾರ ಗಿನಿ ಕಂಡಂಗೆ ಕಾಣಕತ್ತಿ ನೋಡಯ್ಯವ್ವ, ನಂದು ದೃಷ್ಟಿ ಬೀಳ್ತತಿ. ಅವ್ವ ಒಂದು ಟಿಕ್ಲಿ ಬೊಟ್ಟು ಇಟ್ಕೋರ, ಬಾ ಚಂದ ಕಾಣ್ತೀಯ ನನ್ನ ಮಗಳ.
ಅವ್ವ ಯಾಕೆ ಅಳಕತ್ತಿ ನೀನು? ಅಪ್ಪ ಬೈದ್ನ? ರಾಕ್ಷಸಿ ಬೈತಾ?
ಹ್ಞೂ ಬೈತು, ರಾಕ್ಷಸಿ ಬೈತು ಹೂ ಅಂತ ನಂಗೆ ಭಯ ಆಗಿ ಅಳ್ತಾ ಇದ್ದೀನಿ.
ಅವ್ವ ಆ ರಾಕ್ಷಸಿಗೆ ಬಡಿಗೆ ತಗೊಂಡ್ ಬಡ್ದು ಬಿಡು, ಹೋಗುತ್ತದು.
ಹೋಗಲ್ಲವ, ರಾಕ್ಷಸಿಗಳಿಗಾದ್ರೂ ಬಡ್ಗಿ ತಗೊಂಡಲ್ಲ, ಒಂದು ಉಫ್ ಅಂದ್ರೂ ಹೋಗ್ಬೋದು, ಲಿಂಬೆ ಅಂತ ಕೊಟ್ಟರು ಹೋಗ್ಬೋದು. ಇವುದು ಬೆನ್ನಿಗೆ ಅಂಟ್ಕೊಂಡಿರೋ ರಾಕ್ಷಸವ ಒಟ್ಟ ಹೋಗಲ್ಲ. ಸಾಯೋವರೆಗೂ ನಾನೇ ಸತ್ತೆ ರಾಕ್ಷಸ ಆದ್ರೂ ಅದು ಹೋಗಲ್ಲವ, ಹೋಗಲ್ಲ ನನ್ನ ಮಗಳ.
ಅವ್ವ ನಂಗೆ ನಿದ್ದೆ ಬರತೈತಿ, ನಿನ್ ತೊಡೆ ಮೇಲೆ ಮಕ್ಕೊಲ್ಲ?
ಮಕ್ಕು ಬಾ. ಜೂಜೂ ಲಾಲಿ ನಾನಾಡುವೆ, ಚಿನ್ನ ನಿನ್ನ ಮುತ್ತಾಡುವೆ, ನಿನ್ನಂಥ ಮಗಳು ಇರುವಾಗ ನನಗೆ ಬೇರೇನು ಬೇಕು ಹೇಳು ಕಂದ. ಜೂಜೂ ಲಾಲಿ ನಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ.
ನನ್ನ ಮಗಳು ಮಕ್ಕೊಂಡ್ಲು. ಅಲ್ಲ, ಇಷ್ಟು ಸಣ್ಣ ಮಗಳು ತಿಳುವಳಿಕಿಲ್ಲದ ಮಗಳಿಗೆ ತಾಳಿ ಕಟ್ಟಿಸ್ತಾನಂತಾನಲ್ಲ ಇವನು ಒಬ್ಬ ಅಪ್ಪ. ಬಲವಂತಿಂದ ಆಸ್ತಿ ಸಂಬಂಧ ಮಗಳ ಮದ್ವೆ ಮಾಡಿ ಮಗಳ ಜೀವನ ಹಾಳು ಮಾಡಕ್ಕೆ ನೋಡತಾನ. ಆಕೆ ಇಷ್ಟ ಕಷ್ಟಗಳು ಕೇಳೋದಿಲ್ಲನ. ನನ್ನ ಜೀವನ ಆದಂಗೆ ನನ್ನ ಮಗಳ ಜೀವನ ಆಗಬಾರ್ದು. ನನ್ನ ಇಷ್ಟ ವಯಸ್ಸಾಗ ಮದುವೆ ಮಾಡಿ ನನ್ನ ಜೀವನ ಹಾಳು ಮಾಡಿಬಿಟ್ರು. ಇಲ್ಲ, ನನ್ನ ಮಗಳ ಜೀವನ ನನ್ನ ಜೀವನ ಆದಂಗೆ ಆಗಬಾರ್ದು ದೇವ್ರೆ. ಅಲ್ಲ, ಈಕೆ ಇಲ್ಲೇ ಆಡಾಕತ್ತಾಳ, ಹೆಂಗಾದ್ರೂ ಮಾಡಿ ಈಕಿನ ರಮಿಸಿ ಊರಿಗೆ ಕರ್ಕೊಂಡು ಹೋಗ್ಬೇಕು. ಈಕಿನ ಮದುವೆ ಮಾಡಿಬಿಟ್ರೆ ನನ್ನ ಮಗ ನನ್ನ ನಾಯಿಗತೆ ನೋಡ್ಕೋತಾನ. ಈಕೆ ನಮ್ಮ ಕೈಯಾಗಿರ್ತಾಳಲ್ಲ, ಆಸ್ತಿ ಕೊಡ್ತಾನಂತ, ಆಸ್ತಿ ಕೊಡ್ತೇನೆ ಬಾ, ಬಗ್ನಿಗೆ ಊಟ ಇಡ್ತೇನೆ. ಲೇ ಮಲ್ಯ, ಮಲ್ಯ, ಏ ಮಲ್ಯ ಬೈಲಿ. 1 2 ಬಾಳಲ್ಲೇ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಲಕ್ಕ ದಂಟು, 9 10 ಎಲೆ ಮುದರಿತ್ತು, ಊಟದ ಆಟವ ಮುಗಿದಿತ್ತು, 9 1ರಿಂದ 10 ಕಲಿತೀವಿ.
ಏನವ ಎದಕ್ಕೆ ಕರಿಯಕತ್ತಿ?
ಅಲ್ಲಲ್ಲ, ಎಲ್ಲಿ ಹೋಗಿದ್ದೆ ನೀನು? ನಿನ್ನ ಹೆಂಡತಿ ಯಾಕೋ ಕೊನೆ ಬಿಟ್ಟ ಹೊರಗೆ ಬಂದಿಲ್ಲ. ಕೊನೆಗದಳ ನೋಡು, ಆಕೆ ಏನಾಗೈತೆ ಏನೋ, ಕೊನೆ ಬಿಟ್ಟಾಕೆ ಹೊರಗೆ ಬಂದಿಲ್ಲ. ಅದಕ್ಕೆ ಈಕಿನ ಹೆಂಗಾರ ಮಾಡಿ ರಮಿಸಿ ಕರ್ಕೊಂಡು ಹೋಗಿ ನಡಿ. ಕರ್ಕೊಂಡು ಹೋಗಿ ತಾಳಿ ಕಟ್ಟಿಸ್ಬಿಟ್ರೆ ಆಮೇಲೆ ಏನು ಮಾಡ್ತಾಳೆ ನೀನು ಹೆಂಡತಿ?
ಯವ್ವ ಬ್ಯಾಡಂತೇನೆ ನಾನು. ಆಕಿ ಹೇಳ್ದ ಮಾಡಿರ ನಾಳೆ ಏನೋ ಆದ್ರೂ ಬೇ ನನ್ನ ಮ್ಯಾಲ ಹೋಗ್ತಾಳಕಿ. ಬೇಡ ಬೇಡ, ನಾನಂತೂ ಆಕಿ ಮಾತು ಕೇಳದ ಏನೂ ಮಾಡಲ್ಲ.
ಹುಚ್ಚದೇನ? ಅಲ್ಲ ನೋಡು, ಕಲಾವತಿ ಹೆಸರಿನ 2 ಎಕರೆ ಹೊಲ, ಮತ್ತು ಶಾಂತವನ ಹೆಸರಲ್ಲಿ 2 ಎಕರೆ ಹೊಲ, ಮತ್ತು ಆ ಮನೆ ಎಲ್ಲ ನಿನಗ ಅಲ್ಲ, ಮತ್ತು ಇನ್ನು ಬೇರೆದವ್ರಿಗೆ ಸಿಗ್ತತನ ಇದು ಮನೆ? ನೀನು ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ ನೀನು. ಗೌಡಕ್ಕಿ ತಿಳ್ಕೊ, ನಮ್ಮೂರು ಗೌಡಕ್ಕಿ, ನಡಿ ನಮ್ಮ ಮನೆಗೆ.
ಆದರೂ ಯಾಕೋ ನಾನು ಹೆಂಡ್ತಿ ಹೇಳಿದ ಕೇರ ಈಕಿ ಸಣ್ಣ ಹುಡುಗಿ ಅನಿಸ್ತೈತೆ, ಇನ್ನೂ ತಿಳುವಳಿಕಿಲ್ಲ.
ಅಯ್ಯ ನಡಿ ನಡಿ, ನೀನು ಹೆಂಡ್ತಿದ್ದು ಮದುವೆ ಆಗಿ ಬಂದಾಗ 6 ವರ್ಷ ಏನೋ ಇದ್ಲು, 6 ಏನೋ 7 ವರ್ಷ ಇದ್ಲು. ಇನ್ನು ಮೈ ಸದಕ್ಕೆ ನೇರ್ದರಿಕಿಲ್ಲ, ನಮ್ಮ ಮನ್ಯಾಗ ಬಂದು ಮೈ ನೇರ್ದೈತಿ, ಗೊತ್ತೈತನಾ? ಹಾಂ, ನಾನು ಎಲ್ಲ ತಿಳಿಸಿ ಮಾಡಿ ಎಲ್ಲ ತಿಳುವಳಿಕೆ ಮಾಡ್ಕೊಂಡಿರೋದು ಗೊತ್ತೈತನ? ಆಮೇಲೆ ನಿಮ್ಮನ್ನ ಎಲ್ಲ ಮೈ ನೆರೆದು ಒಂದು 2 ವರ್ಷ ಆಗೋಣ ಅಂದ್ರೆ ಮತ್ತೆ ಕರ್ಕೊಂಬಂದು ಹಾಂ ಬಾಳೆ ಕಚ್ಚಿದ್ವು. ನೀನು ಹೇಳ್ತಿ?
ಹೌದನವೇ? ಹಂಗಾರೆ ಈ ತಾಳಿ ಕಟ್ಟಿ ಈಕಿ ನಮ್ಮ ಮನ್ಯಾಗ ಇಟ್ಕೊಂಡು ನಾಳೆ ದೊಡ್ಡಾಕಿ ಆದ್ಮೇಲೆ ಕಳ್ಸಕ್ಕೆ ನಡೀತೈತಲ್ಲ?
ನಡಿತೈತಿ ನಡಿತೈತಿ ನಡಿತೈತ್ಲಾ ನಡಿತೈತಿ.
ಆತಂಗಾರ ಅಟ್ಟ ಮಾಡ್ಯಾರ ನಡೀವಿ.
ಹೋಗ, ಆಕೆ ನಾನು ನೋಡ್ರ ರಾಕ್ಷಸ ಅಂತಾಳ. ನಾನು ಮುಂದೆ ಮುಂದೆ ಹೋಗಿಬಿಟ್ಟಿರ್ತೇನೆ, ನೀ ಹಿಂದಿಂದ ಬಾ ಕರ್ಕೊಂಡು. ಏನು ನಾ ಮುಂದಿಂದ ಹೋಗಿ ಅಲ್ಲಿ ಒಬ್ಬರು ಚಕಡ್ಯಾಗ ಕುಂತಿರ್ತೇನೆ ಮುಸ್ಕಾಕೊಂಡು. ನಾನಂತ ಗೊತ್ತಾರಕಿ ಗಾಡಿ ಚಕಡಿಯಾಗ ಹೊತ್ತೋದಿಲ್ಲ ಏನ?
ಆತೇವ ಆಟ ಮಾಡಂತೆ, ನಿಮ್ಮ ಮುಂದೆ ಹೋಗಿರ ನಾಕಿನ ರಮೇಶ್ ಕರ್ಕೊಂಬರ್ತೀನಿ. ಈಕಿ ಇಲ್ಲೇ ಇರಲಿ, ಹುಡುಗಿ ಎಲ್ಲೈತಂತನೂ ಗೊತ್ತಾಗ್ಬಾರ್ದು, ನಾವು ಎಲ್ಲಿ ಹೋಗಿ ಅಂತ ಗೊತ್ತಾಗ್ಬಾರ್ದು. ಮತ್ತು ನಮ್ಮ ಊರಾಗ ಅಕ್ಕಿ ಕಾಳು ಹೋಗೋದು ಬೇಡ, ಬ್ಯಾರೆ ಕಡೆ ಎಲ್ಲಾರ ಹೋಗಿ ಅಕ್ಕಿ ಕಾಳು ಹೊಕ್ಕೊಂಡು ಬಂದ್ಬಿಡೋಣ.
ಆತಾತ, ಅಷ್ಟ ಮಾಡು ನಡಿ.
ಯವ್ವ ಪುಟ್ಲಕ್ಷ್ಮಿಯ.
ಅಪ್ಪ ಬಂದ? ಅಪ್ಪ, ನಂಗೆ ಗೆಳತಿ ತಾಳಲ್ಲ ಪಿಂಕಿ, ಅಕ್ಕಿ ವಾಚು ಟಪಗಿ ತಗೊಂಡಳಪ್ಪ. ಪಕ್ಕದೂರಾಗ ಜಾತ್ರೆ ಐತಂತ ಬಂದಾವಂತಪ್ಪ, ನಂಗೂ ಕೊಡ್ಸಪ್ಪ. ಅಕ್ಕಿ ಕೇಳಿರ ನಿಮ್ಮಪ್ಪ ಇಲ್ಲ, ಮತ್ತ ನಿಮ್ಮಪ್ಪ ಬಿಟ್ಟೋಗ್ಯಾನ, ಅದಕ್ಕೆ ನಿಂಗಿಲ್ಲ ಅಂತ ನಿನ್ನ ಅಂತ ಇದ್ಲಪ್ಪ, ನಂಗೂ ಕೊಡಿಸ್ತೇನ?
ಹೌದನವ್ವ, ನಡಿ ನಿಂಗೆ ಜಾತ್ರೆ ಕರ್ಕೊಂಡು ಹೋಗಿ ಬೆಂದು ಬತ್ತಾಸು, ಆಮೇಲೆ ಬೊಂಬೆ ಮಿಠಾಯಿ, ಮತ್ತು ನಿನ್ನ ಕುದ್ರೆ ಮೇಲೆ ಹತ್ತಿಸ್ತಾನ, ಒಂಟಿ ಬಂದ ಒಂಟಿ ಮೇಲೆ ಹತ್ತಿಸ್ತೇನ, ಮತ್ತು ನಿನಗೆ ವಾಚು, ಟಪಗಿ, ಶರ, ಬಳೆ ಎಲ್ಲ ಕೊಡಿಸ್ತೀನಿ. ಹೊಸ ಲಂಗ ಜಂಪರ್ ಕೊಡಿಸ್ತೀನಿ, ಹಾಕೋತೀನ?
ಹೌದಾ, ನಂಗೆಲ್ಲ ಕೊಡಿಸ್ತೇನ?
ಹ್ಞೂ, ಎಲ್ಲ ಕೊಡಿಸ್ತೀನಿ, ಬಾ ಹೋಗೋಣ.
ತಡಿಯಪ್ಪ, ಅವಾಗ ಹೇಳಿ ಬರ್ತೀನಿ, ಹೋಗೇ ಬಿಡೋನು. ನಾನು ನೀನು ಎಲ್ಲರೂ ಹೋಗೇ ಬಿಡೋಣ, ಅವಾಗ ಹೇಳಿ ಬರ್ತೇನೆ, ಅವನ್ನ ಕರ್ಕೊಂಡ್ ಬರ್ತೀನಿ.
ಬ್ಯಾಡ, ನಿಮ್ಮ ಅವ್ಗೆ ಹೇಳ್ಬೇಡ. ನಿಮ್ಮ ಅವ್ಗೆ ಹೇಳಿದಂದ ರೊಕ್ಕ ಇಲ್ಲ, ರೊಕ್ಕ ಖರ್ಚು ಮಾಡಬೇಡ ಅಂತ ನಾನು ಬೈಯಾಕತ್ತಾಳಕಿ. ನಿಮ್ಮ ಅವ್ಗ ನಾನು ನಿನ್ನೆ ಹೇಳೀನಿ, ನಿಮ್ಮ ಅವ್ವ ನಾನು ಬ್ಯಾಡ ಅಂತ ಬೈದಾಳ. ಅದಕ್ಕೆ ಸುಮ್ಮನೆ ಹೋಗ್ಬಿಡೋನು. ನಿಮ್ಮ ಅವ್ಗೆ ಎಲ್ಲಿ ಹೋಗಿ ಅಂತ ಗೊತ್ತಾಗೋದು ಬೇಡ, ಜಾತ್ರೆ ಮಾಡ್ಕೊಂಡು ಬಂದ್ಬಿಡೋನು.
ಹಂಗಂತೀರಪ್ಪ? ಆತು.